ನಮಸ್ಕಾರ ಅಭಿಮಾನಿ ಅನ್ನದಾತರೆ. ದಿನಕ್ಕೊಂದು ಕಗ್ಗ. ಈ ಕಗ್ಗ ಅನ್ನೋದೇ ಒಂದು ವಿಶೇಷ ಕಾರಣ. ಇದನ್ನು ಪಂಚಮ ವೇದ ಅಂತ ಕರೀತಾರೆ. ಪಂಚಮ ವೇದ ಅಂತ ಡಿವಿಜಿ ಗುಂಡಪ್ಪನವರು ನಮಗೆ ನೀಡಿರುವಂತಹ ಆ 4 ವೇದಗಳ ಸಾರವನ್ನು ತೆಗೆದು ಇಲ್ಲಿ ಒಂದು ಗಂಟಲ್ಲಿ ನಮಗೆ ಕೊಟ್ಟಿದ್ದಾರೆ. ಪದಗಳ ಪರಿಚಯವ ನಿಮಗಾಗತ್ತಾ ಹೋಗುತ್ತೆ. ಕನ್ನಡದಲ್ಲಿ ಅವರು ಬಳಸ್ತಿದ್ದಂಥ ಪದಗಳು ಇವತ್ತು ವಿಶೇಷವಾಗಿ ಕಾಣೋದಕ್ಕೆ ಶುರುವಾಗಿದೆ. ಒಂದು ಕಡೆ ಧ್ಯಾನ ದೂಟೆ ಅಂತಾರೆ. ಆ ಧ್ಯಾನದ ದೂಟೆ ಅನ್ನುವ ಪದ ಇವತ್ತಿಗೆ ಇಲ್ಲ, ಆದರೆ ಅವತ್ತು ಅವ್ರು ಬಳಸ್ತಾ ಇದ್ರು. ಈ ರೀತಿಯ ಕಗ್ಗವನ್ನು ಒಂದು ಆಯ್ಕೆ ಮಾಡಿಕೊಂಡು ದಿನಕ್ಕೊಂದು ಕಗ್ಗವನ್ನು ನಿಮಗೆ ನೀಡುವ ಈ ಅಭಿಯಾನದಲ್ಲಿ ನನ್ನದೊಂದು ಪುಟ್ಟ ಪ್ರಯತ್ನ ನಿಮಗೆ. ಕಗ್ಗದ ಶೀರ್ಷಿಕೆ ಹೀಗಿದೆ, ಕಾರಣ ಹಲವು ಅಂತ. ತೃಣಕ್ಕೆ ಹಸಿರೆಲ್ಲಿಯದು, ಬೇರಿನದೆ, ಮಣ್ಣಿನದೆ, ದಿನಪನದೆ, ಚಂದ್ರನದೆ, ನೀರಿನದೆ, ನಿನದೆ, ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ, ನೋಡು ಗುಣಕ್ಕೆ ಕಾರಣ ಒಂದೇ ಮಂಕುತಿಮ್ಮ ಅಂತಾರೆ. ಅಂದರೆ ತೃಣ, ನಾವು ತೃಣಕ್ಕೆ ಸಮಾನ ಅಂತೀವಿ, ಅಂದರೆ ಹುಲ್ಲು. ಆ ಹುಲ್ಲಿಗೆ ಹಸಿರು ಎಲ್ಲಿಂದ ಬರುತ್ತೆ ಅಂತ ಒಮ್ಮೆ ಯೋಚನೆ ಮಾಡಿ ನೋಡಿ. ಸೂರ್ಯ ಕೊಡ್ತಾನ ಅದಕ್ಕೆ ಹಸಿರನ್ನ, ಅಥವಾ ಚಂದ್ರ ಕೊಡ್ತಾನ, ನೀರ, ಬೇರ, ಅಥವಾ ನಮ್ಮ ಕಣ್ಣಿಗೆ ಕಾಣತ್ತಲ್ಲ ಆ ನಮ್ಮ ಕಣ್ಣಿನ ಪುಣ್ಯದ ಫಲವೋ ಅದು? ಇದು ಹೇಳ್ತಾ ಹೇಳ್ತಾ ಗುಂಡಪ್ಪನವ್ರು ಹೇಳ್ತಾರೆ, ಒಂದಕ್ಕೆ ಬರುವಂತಹ ಒಂದು ಗುಣಕ್ಕೆ ಕಾರಣ ಒಂದಾಗಿರಕ್ಕೆ ಸಾಧ್ಯ ಇಲ್ಲ, ಅನೇಕವಿರುತ್ತೆ ಅಂತ. ನಮ್ಮ ಬದುಕು ಹಾಗೆ. ನಮ್ಮ ಬದುಕಿನಲ್ಲಿ ನಾವು ಕಾಣಬಹುದಾದಂತಹ, ನಾವು ಅಳವಡಿಸ್ಕೋಬಹುದಾದಂಥ ಗುಣಗಳಿಗೆ ಒಬ್ಬ ವ್ಯಕ್ತಿ ಗುರುವಾಗಿರೋಕ್ಕೆ ಸಾಧ್ಯ ಇಲ್ಲ. ಅನೇಕರು ನಮ್ಮ ಜೀವನವನ್ನು ನಡೆಸೋದಕ್ಕೆ ದಾರಿದೀಪವಾಗಿರ್ತಾರೆ, ನಮ್ಮ ಜೊತೆಗೆ ನಡೆದಿರ್ತಾರೆ. ಅವರೆಲ್ರಿಗೂ ನಮಿಸ್ಬೇಕಲ್ವಾ? ಆ ನಮನವನ್ನು ಹೇಳೋದು ಹೇಗೆ ಅಂತ ಗುಂಡಪ್ಪನವ್ರು ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ನಮಸ್ಕಾರ.